ಮಾಡ್ತೀನಿ. ಏನೋ ಮರಿ ಸರ್?
ಕಾಲು ಫೈಟರ್.
ಹಾಂ, ಕಾಲು ಫೈಟರ್. ಯಾವ್ರು ಅಣ್ಣ? ಯೂಟ್ಯೂಬ್ ನೋಡಿದ್ದೀನಿ ಅವ್ರನ್ನ.
ಅಣ್ಣ, ಇವಾಗ ಮರಿಕುರಿ ಫೈನಲ್ ನಡೀತೈತೆ.
ಕಾಲು ಫೈಟರ್.
ನೆಕ್ಸ್ಟ್ ಎರಡಲ್ಲಿನ ಪ್ರಥಮ ಪಂದ್ಯ ಶ್ರೀ ಕಣಿವೆ ಮಾರಮ್ಮ ಪ್ರಸನ್ನ ಜೀವ ತೋಳಂತೆ ವರ್ಸಸ್ ಮಾರಿಕಾಂಬ ಒಂಟಿ ಸಲಗ ಹಿರೇಬಾಳು.
ಅಣ್ಣ, ಏನಣ್ಣ ಮರಿ ಹೆಸರು? ಕಾಲು ಫೈಟರ್. ಸೊ ಇವ್ರದ್ದು ನೀವು ನೋಡಿರ್ತೀರ ಆಲ್ಮೋಸ್ಟ್ ಕಾಲು ಫೈಟರ್ದು ನನ್ನ ಚಾನಲಲ್ಲಿ ಯಾರಂತೇಳಿ. ಸೊ ಆಲ್ಮೋಸ್ಟು ಕಾಲು ಫೈಟರ್ನ ಹೆಸರಲ್ಲಿ ಮರಿನಲ್ಲಿ ಯಾವ ಇದಾವೆ ಇವರೇ ಮರಿ ಓನರು. ಅಣ್ಣ, ನಿಮ್ಮ ಹತ್ರ ಎಷ್ಟು ಟೋಟಲ್ ಎಷ್ಟು ಮರಿ ಇದಾವೆ ಅಣ್ಣ?
ಟೋಟಲ್ ಈಗ ಎರಡು ಮರಿ ಅದಾವಣ್ಣ, ಒಂದು ನಾಲ್ಕಲ್ಲಿ ಒಂದು ಎರಡಲ್ಲಿ.
ಎರಡಲ್ಲಿ ಎಂಟಲ್ಲಿ ಯಾವ್ದು ಅಣ್ಣ?
ಎಂಟಲ್ಲಿ ಇದ್ವು, ಈಗ ಕೊಟ್ಟಿದ್ದೀವಿ ಅಣ್ಣ ಸದ್ಯಕ್ಕೆ ಎಂಟಲ್ಲಿ ಯಾವಿಲ್ಲ.
ಸೊ ನಮ್ಮ ಚಾನಲಲ್ಲಿ ನೋಡಿರ್ತಾರೆ ನೀವು ಕಾಲು ಫೈಟರ್ಸ್ ಓನರ್ ಯಾರು ಅಂತ. ಇವರೇ ಅವ್ರ ಕಾಲು ಫೈಟರ್ಸ್ ಅಂತ ಏನು ನೇಮ್ ಬರ್ತತೆ ಅದೇ ಆಲ್ಮೋಸ್ಟ್ ಇವರೇನೆ. ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಸಾದಿಕ್ ಅಂತ.
ಅಣ್ಣ, ಎಷ್ಟು ವರ್ಷದಿಂದ ಮರಿ ಕಟ್ತಾ ಅಣ್ಣ ನೀವು?
ಅಣ್ಣ, ನಾವು ಒಂದು ಹೆಚ್ಚು ಕಡಿಮೆ ಒಂದು 15 ವರ್ಷ ಆತಣ್ಣ ಮರಿ.
15 ವರ್ಷದಿಂದ. ಸೊ ನೀವು ಬೆಳನೂರು ಕಣದಲ್ಲಿ ಅಣ್ಣ, ಒಂದು ಬೆಳನೂರು ಕಣದಲ್ಲಿ ಎರಡಲ್ಲಿ ಮರಿ ಕಟ್ಟಿದ್ರಿ, ಒಂದು ಟಾಪ್ ಮರಿ.
Win by Kala Bhairava first
ಅದನ್ನ ನನ್ನ ಕಮೆಂಟ್ ಸೆಕ್ಷನಲ್ಲಿ
ಆಗಿತ್ತು
place,
ಅಣ್ಣ
ಎರಡಲ್ಲಿ ಸೆಕೆಂಡ್ ಆಗಿತ್ತು ಬೆಳಗ್ನೂರು ಕಣದಲ್ಲಿ.
chocolate
ಬೆಳನೂರು ಕಣದಲ್ಲಿ.
ಹಾಂ,
Ajay K second place ಆಗೈತೆ ನೋಡ್ರಿ
so ಆ ಮರಿದು ಇನ್ಫಾರ್ಮೇಶನ್ ಕೇಳಿದ್ರಣ್ಣ, ಯಾರ ಥರ ಐತೆ ಅದು ಅಂತಂತೇಳಿ.
ಅಣ್ಣ.
ಆ ಮರಿ ಇಲ್ಲ ಅಣ್ಣ ಈಗ.
ಇಲ್ಲ ಅಣ್ಣ.
ಸೈಕಲ್ ಮತ್ತೆ ಇದೆ ಲೈಟ್ ತಗೊಂಡ್ಬಿಡ್ರಿ ನಿಮ್ಮ ಟೀಮ್ ಕರ್ಸಿರಮ್ಮ.
ಸೊ ಆ ಮರಿ ಇಲ್ಲ ಅಂತ ನೀವು ಇನ್ಫಾರ್ಮೇಶನ್ ಕೇಳಿದ್ರಿ ಮರಿ ಯಾವ್ದಂತೇಳಿ. ಮರಿಕುರಿ ಫಸ್ಟ್ ಪ್ಲೇಸಾ? ಹಾಂ, ಸೊ ಮರಿಕುರಿ ಫಸ್ಟ್ ಪ್ಲೇಸ್ ಐತೆ. ಸೊ ಇದು ಮರಿಕುರಿ ಫಸ್ಟ್ ಪ್ಲೇಸ್ ಐತೆ ಅಣ್ಣ.
ಅಣ್ಣಣ್ಣ, ಅದೇನ್ ಸ್ಪೆಟ್ಟು ಬಂಕ್ ಅನಿಲ್ ಅಣ್ಣವ್ರೆ, ಪೆಟ್ಟೇನ್ರಿ ಅದು?
ಸ್ವಲ್ಪ ಸರ್ಕಣ ಅಣ್ಣ, ಸ್ವಲ್ಪ ಸರ್ಕಣ. ಸೊ ಮರಿಕುರಿ ಫಸ್ಟ್ ಪ್ಲೇಸ್ ಐತೆ. So almost first cycle first prize cycle ಕೊಟ್ಟಿದ್ದಾರೆ. ಸೊ ಮಧುಣ್ಣವ್ರು ಇದ್ದಾರೆ.
ಅಣ್ಣ, ಎರಡಲ್ಲ ಬಂದ್ ಹೆಸರು ಬರ್ಸ್ಕೊಳ್ಳೋಣ.
ನಾಳೆ ದಿವಸ ಏನೇನು ಅಪ್ಡೇಟ್ ಆಗುತ್ತೆ ಕೇಳ್ತೀನಿ ನಾನು. ಅಣ್ಣ ಮಧುಣ್ಣ, ನಾಳೆ ಎಂಟಲ್ಲಿ ಏನು ಪ್ರೈಸ್
ಹೇಳ್ರಿ.
ಆರ್ ಮರಿ ಸೇರೆ ಅಷ್ಟೇ.
ಐತಣ್ಣ?
ಎಂಟಲ್ಲಿ ಫಸ್ಟ್
ನಾಳೆ ಏನು ಪ್ರೈಸ್ ಐತಣ್ಣ ಎಂಟಲ್ಲಿ?
ಪ್ರೈಸ್ ಕಟ್ ಕಳಿಸ್ತೀರಂತೆ, ಆರ್ ಮರಿಗೆ
T8 ಇರುತ್ತೆ.
ಅಣ್ಣ
ಆಡ್ಸಿ. ಎರಡಲ್ಲಿನ ಮಾಲೀಕರು ಬಂದ್ರೆ ತಮ್ಮ ಹೆಸರು ನೋಂದಾಯಿಸ್ಬೇಕಣ್ಣ. ನಂದಿ, ಒಂದು ನಿಮಿಷ ತಡ್ರಿ.
ಅಣ್ಣ ಎಂಟಲ್ಲಿ ನಾಳೆ ಪ್ರೈಸ್ ಐತೆ ಅಣ್ಣ.
ಎಂಟಲ್ಲೂ T8 first ಆಡಿಸ್ತೀವಿ.
ಅಣ್ಣ
T8 ಅಲ್ಲಿ 80,000 ಸೆಕೆಂಡ್ ಪ್ಲೇಸ್, ಮತ್ತೆ ಬೈಕ್ ಇಟ್ಟಿದ್ದೀವಿ, ಥರ್ಡ್ ಫೋರ್ತ್ ಮತ್ತೆ ಇದು ಟ್ರೋಫಿ ಇಟ್ಟಿದ್ದೀವಿ.
ಅಣ್ಣ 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 ಅಣ್ಣ
ಅದಾದ ನಂತರ ಆರಲ್ಲು ಅದು ಬೈಕ್. ಎಂಟಲ್ಲಿಗೆ ಫಸ್ಟ್ ಪ್ಲೇಸ್ ಬೈಕ್ ಇಟ್ಟಿದ್ದೀವಿ, ಶೈನ್ ಇಟ್ಟಿದ್ದೀವಿ.
ಅಣ್ಣ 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 ಎಂಟಲ್ಲಿ ನಾಳೆ ಯಾರು ಕುರಿ ಹಾಕಿದ್ರು ನಾಳೆ ಏನು ಪ್ರೈಸ್ ಐತೋ ಅದನ್ನೇ ಕೊಡ್ತೀರಣ್ಣ?
ಸೆಕೆಂಡ್ ಚಾರ್ಜರ್ ಸ್ಕೂಟಿ, ಫ್ರಿಡ್ಜ್ ಮತ್ತೆ ಟ್ರೋಫಿ. ಅದೇ ಪ್ರೈಸ್ ಕೊಡ್ತೀವಿ, ಈಗ ಅದೇ ಪ್ರೈಸ್ ಕೊಡ್ತೀವಿ, ನಾಳೆ ಅದೇ ಪ್ರೈಸ್ ಕೊಡ್ತೀವಿ.
ಅಣ್ಣ ಸೊ
ನಾವೇನು ಪಾಂಪ್ಲೆಟ್ಸ್ ಅಲ್ಲಿ ಬಿಟ್ಟಿದೀವಲ್ಲ ಅದ್ರಲ್ಲಿ ಯಾವ್ದು ಏನು ಕಮ್ಮಿ ಮಾಡಲ್ಲ.
ಹಾಂ ಸೊ ನೋಡ್ರಿ, ಇವತ್ತು ಮರಿಕುರಿನಲ್ಲಿ ಸೈಕಲ್ ಅಂತ ಮರಿಕುರಿನಲ್ಲಿ ಪ್ರೈಸ್ ಮಾಡಿದ್ರು. ಇವತ್ತು ಏನಾಯ್ತು ಅದನ್ನೇ ಮರಿಕುರಿ ಕೊಟ್ಟಿದ್ದಾರೆ. ನಾಳೆ ಎಂಟಲ್ಲಿ ನೀವೇನು ಪ್ರೈಸ್ ಐತೋ ನಾಳೆ ಅಣ್ಣ ಪ್ರೈಸ್ ಎಂಟಲ್ಲಿ ಪ್ರೈಸ್ ಏನಾಯ್ತು ಅಣ್ಣ?
ಎಂಟಲ್ಲೂ ಶೈನ್ ಇದೆ ನೋಡಿ, ಒಂದ್ ಕುರಿ ಎರಡು ಕುರಿ ಮೂರ್ ಕುರಿ ಸೇರೋದು ಅದೇ ದುಡ್ಡೇ ಕೊಡೋದು, ಕಮ್ಮಿ ಕೊಡಲ್ಲ. ಇದು ದುಡ್ಡಿ ಮಾಡ್ತಿರೋ ಟೂರ್ನಮೆಂಟ್ ಎಲ್ಲ ಖುಷಿ ಮಾಡ್ತಿರೋದು, ಎಲ್ಲ ಕುರಿಗಳು ಹಾಕೊಂಬರ್ರಿ, ನಿಮ್ಮ ಅನುಕೂಲಕ್ಕೆ ಮಾಡ್ತಿದೀವಿ.
ಅಣ್ಣ
ಈ T16 24ಗೆ 5,000 6,000 ದುಡ್ಡು ಕೊಟ್ಟು ಬರ್ಸ್ತೀರಿ.
ಅಣ್ಣ
ಈ 3,000 ರೂಪಾಯಿ ಬರ್ದಿರ್ತೀವಿ, ಕುರಿಗಳು ಭಾಳ ಸೇರ್ತಾವು ಕಮ್ಮಿ ಸೇರ್ತಾವ ಅಂತ ಇದು ಮಾಡ್ತೀರಿ. ನಾಳೆ ಕುರಿ ಹಾಕೊಂಬರ್ರಿ, ದೊಡ್ಡ ಮರಿಗಳು ಯಾವ ಬರ್ತಾ ಇಲ್ಲ, ದೊಡ್ಡ ಮರಿಗಳೆಲ್ಲ T8 ಬರ್ಸಿದ್ದಾರೆ. ಚಿಕ್ಕ ಪುಟ್ಟ ಕುರಿಗಳನ್ನ ಹಾಕಿ ದೊಡ್ಡ ಕಣಕ್ಕೆ ಹೆಸರು ಮಾಡ್ಕೊಂಡ್ ತಗೊಂಡೋಗ್ರಿ ಅಷ್ಟೇ ಹೇಳೋದು ನಿಮಗೆ.
ಸೊ ಮಧುಣ್ಣವರು ಹೇಳ್ತಾ ಇದಾರೆ, ಈ ನೀವು ಏನು ಮರಿಕುರಿಯಿಂದ ಎಂಟಲ್ವರೆಗೂ ಏನೇ ಪ್ರೈಸ್ ನಡೀತದವಲ್ಲ ಪ್ರತಿಯೊಂದು ಪ್ರೈಸ್ ಕೂಡ ಅವ್ರನ್ನ ಕೊಟ್ಟೆ ಕೊಡ್ತಾರೆ. ಇವತ್ತು ಮರಿಕುರಿನಲ್ಲಿ ಸೈಕಲ್ ಇತ್ತು, ಸೈಕಲ್ ಕೊಟ್ಟೆ ಕೊಡ್ತಾರೆ. ನಾಳೆ ದಿವಸ ಹೋಂಡಾ ಶೈನಲ್ಲಿ ಎಂಟಲ್ಲಿ ಏನಾಯ್ತು ಅದನ್ನ ಕೊಟ್ಟೆ ಕೊಡ್ತಾರೆ. ಸೊ ನೀವು ಇವತ್ತು ಮರಿಕುರಿಯಿಂದ ಎಂಟಲ್ವರೆಗೂ ಏನೇನಿರ್ಬೋದು ಪ್ರತಿಯೊಂದು ಪ್ರೈಸ್ ಕೊಟ್ಟಿದ್ದಾರೆ. ನಾಳೆ ದಿವಸ ನೀವು ಮರಿ ಎಂಟಲ್ಲಿ ಮರಿಕುರನ್ನ ಹಾಕ್ರಿ, ನೀವೇನೋ ಪ್ರೈಸ್ ಇರ್ತೋ ಅದನ್ನ ಕೇಳ್ರಿ, ಮಧುಣ್ಣವ್ರು ಕೊಟ್ಟೆ ಕೊಡ್ತಾರೆ. ಸೊ ಕಮಿಟಿ ವತಿಯಿಂದ ಮಾಡ್ತಿರೋದು ಕಣ ಇದೇನೈತಲ್ಲ ಸಕ್ಸಸ್ಫುಲ್ ಆಗ್ಲಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಪ್ರತಿಯೊಬ್ಬರು ಮರಿಗಳನ್ನ ಆಗ್ಲಿ ಸಕ್ಸಸ್ಫುಲ್ ಕಣ ನಡ್ಸ್ಕೊಳ್ರಿ. ಹಾಂ, thanks ಅಣ್ಣ. ಆಯ್ತಣ್ಣ, ಇಟ್ಟುಕೊಳ್ಳಿ ಅಣ್ಣ, ಇಟ್ಟುಕೊಳ್ಳಿ ಅಣ್ಣ ಪ್ರಾಪರ್ ಮರಿ. ಅಣ್ಣ, ಜಾತಿನಲ್ಲಿ ಯಾವ್ದು ಬರುತ್ತೆ ಅಣ್ಣ? ಎಳಗ, ಅಮೀನಗಡ ಎಳಗ, ಅದಿರ ಯಾವ್ದಣ್ಣ?
ಗಿರಿಯಾಪುರ. ಗಿರಿಯಾಪುರ ಅದಿರ ಅಂತೇಳಿ ಮರಿ ಹೆಸರು ಬಂದ್ಬಿಟ್ಟು ಅಲ್ಲೇ ಎರಡಲ್ಲಿ ಒಂದು ಚಾನಲ್ ಐತೆ. ಏನಪ್ಪ ಮರಿ ಹೆಸರು? ಗಿಡ್ಡ. ಯಾವೂರು? ಬಿದ್ರಿಕೆರೆ. ಸೊ ಬಿದ್ರಿಕೆರೆನಲ್ಲಿ ಎರಡಲ್ಲ ಅಂತ. ನೆಲ್ಕೆರೆ ಸುಲ್ತಾನ್. ಯಾವ್ದಣ್ಣ? ಭದ್ರಾವತಿ. ಸೊ ಭದ್ರಾವತಿಯಿಂದ ದಾವಣಗೆರೆ ಕುರಿ ಹಾಕಿದಾರೆ ನೋಡ್ರಿ ಇವರು ಐತೆ. ಅಣ್ಣ, ಮರಿ ಹೆಸರು ಅಣ್ಣ? ವಾಲಿ ಅಣ್ಣ. ಯಾವ್ದಣ್ಣ? ಬಿಳ್ಚೋಡು. ಸೊ ಬಿಳ್ಚೋಡು ವಾಲಿ ಅಂತ ಮರಿ ಇವತ್ತು ನಾಲ್ಕಲ್ಲಿ ಹಾಕೊಂಡು ಬಂದಿದ್ದಾರೆ. ಸೊ ಎರಡಲ್ಲಿ ಏನು ಮರಿ ಇತ್ತು ಇದನ್ನೆಲ್ಲ ಕಣ ಆದಮೇಲೆ, ಸೊ ನಾಲ್ಕಲ್ಲಿ ಆದಮೇಲೆ ಈ ಮರಿನ ಹಾಕ್ತಾರೆ. ಸೊ ಇದೊಂದು ಮರಿ ಇವ್ರದ್ದೇ ಐತೆ ಅಣ್ಣ. ಇದು ನಾಲ್ಕಲ್ಲ ಅಣ್ಣ? ಎರಡಲ್ಲ. ಸೊ ಈ ಮರಿನ ಎರಡಲ್ಲ ಅಂತ. ಅಣ್ಣ, ಏನಣ್ಣ ಮರಿ ಹೆಸರು ಇದು? ವಾಲಿ ಅಂತೇಳಿ. ಸೊ ಇದು ಕೂಡ ಸೊ ಬಿಳ್ಚೋಡು ವಾಲಿ ಅಂತಾನೆ ಆಡಿಸ್ತಾರೆ ಅಣ್ಣ. ಮಹಾಮಾರಿ ಒಂಟಿ ಸಲಕ ಮಾರಿ M Kariya group. So M Kariya group ದಾಸ ಅಂತೇಳಿ. ಸೊ ಇವತ್ತು ಎರಡಲ್ಲಿ ಮರಿ ಐತೆ ಅಣ್ಣ. ಮರಿ ಕುರಿಯಿಂದ ನಿಮ್ಮ ಹತ್ರ ಐತೆ ಅಣ್ಣ?
ಮೊನ್ನೆ ತಂದೇವಣ್ಣ, ಇದು ಫಸ್ಟ್ ಕಣ.
ಇದೇ ಫಸ್ಟ್ ಕಣ. ಸೊ ಇದೇ ಸೊ ಇದೊಂದು 11 ಜನ ಆಲ್ಮೋಸ್ಟ್ ಎರಡಲ್ಲಿ ಕುರಿ ಇಲ್ಲ ಒಂದೊಂದು. ಸೊ ಅಣ್ಣ, ಈ ಕುರಿ ಎರಡಲ್ಲಿ ನೀವು ತಗೊಂಬಂದಿರಲ್ಲ, ಏನು ಕಾನ್ಫಿಡೆನ್ಸ್ ಅಂತ ಹೊಡೆದೇ ಹೊಡಿತದ ಕಾನ್ಫಿಡೆನ್ಸ್ ಅಂದಿರ? ಮುಂಚೆ ನೀವು ಆಟ ಎಲ್ಲ ನೋಡಿದಿರ? ಕುರಿದ ಆಟ ಎಲ್ಲ ಹಂಗೈತಣ್ಣ? ಹರಿಸನ್ನ ಕುಲನ?
ಯಾವ್ದು ಬಿಟ್ರೆ ಆಡು.
ಸೊ ಯಾವ್ದು ಬಿಟ್ಟು ಆಡ್ತತೆ. ಸೊ ಆಲ್ಮೋಸ್ಟ್ 11 ಜನ ಬಂದಾರ ನೋಡಿ ಕುರಿ ಒಂದು ಕುರಿ ಅಣ್ಣ. ಸೊ ಇವತ್ತು ಮರಿ ಕುರಿ ಇಲ್ಲೊಂದು ಐತೆ ನೋಡ್ರಿ ಅಣ್ಣ. ಯಾವ್ದು ಅಣ್ಣ ಮರಿ? ಅಣ್ಣ, ಹೊಂಡಾ ಸರ್ಕಲ್. ಯಾವ್ದು? ದಾವಣಗೆರೆ. ಸೊ ದಾವಣಗೆರೆ ಹೊಂಡಾ ಸರ್ಕಲ್ ಮರಿ ಕುರಿ ಅಂತ. ಅಜಯ್ ಕೆಂಪ್ಯ. ಯಾವ್ದು ಅಣ್ಣ? ಅಜಯ್ ಕೆಂಪೆ ಅಂತ ಮರಿ ಹೆಸರು. ಹಳೆ ಬಾತಿದಂತ ಮರಿ ಇದು. ಮರಿ ಇದೆ ನೋಡಿ ಅಣ್ಣ. ಮರಿ ಹೆಸರು ಅಣ್ಣ? ಅಣ್ಣ, ಶ್ರೀನಿಧಿ ಚೋಟು 555. ಸೊ ಇವ್ರದ್ದೊಂದು ಮರಿದು ಆಲ್ಮೋಸ್ಟ್ ಅಣ್ಣ ಎಂಟಲ್ಲಿ ಒಂದು ಮರಿ ಇತ್ತಲ್ಲ ನಿಮ್ದು? ಇದು ಆಲ್ಮೋಸ್ಟ್ ಒಂದು ಮರಿದೊಂದು ಐತೆ. ಸೊ ಇವರು ಎರಡಲ್ಲಿ ಇದೊಂದು ಮರಿ ತಗೊಂಬಂದಿದ್ರು ನೋಡಿ, ಶ್ರೀನಿಧಿ ಚೋಟು 555 ಅಂತೇಳಿ. ಅಣ್ಣ, ಮರಿ ಕುರಿಯಿಂದ ನಿಮ್ಮ ಹತ್ರ ಐತಣ್ಣ? ಅಣ್ಣ, ಮರಿ ಕುರಿ ಪ್ಲೇಸ್ ಆಗೈತಣ್ಣ? ಸೊ ಮರಿ ಕುರಿನಲ್ಲಿ ಆಲ್ಮೋಸ್ಟ್ 6 ಕಣ ಆಗೈತೆ. ಎರಡಲ್ಲಿ ಬಂದ್ಮೇಲೆ 4 ಕಣ ಆಗೈತೆ ನೋಡ್ರಿ ಮರಿ. ಸೊ ಟೋಟಲ್ ಆಗಿ ಬಂದ್ಬಿಟ್ಟು 10 ಕಣ ಆಗೈತೆ. ಸೊ ಇವತ್ತು ದಾವಣಗೆರೆನಲ್ಲಿ ಈ ಕುರಿನ ಕಣಕ್ಕೆ ಹಾಕಿದ್ದಾರೆ ಇವರು. ಅಣ್ಣ, ನೀವು ಎಲ್ಲಿಂದ ತಂದಿದ್ದಣ್ಣ ಮರಿದ್ನ? ಅಣ್ಣ, ಹೊನ್ನಳ್ಳಿ ಸಂತೆ ಅಣ್ಣ. ಸೊ ಸಂತೆನಲ್ಲಿ ಆಲ್ಮೋಸ್ಟ್ ಆಟ ನೋಡ್ಬಿಟ್ಟು ಆಡ್ಸಕ್ಕೆ ಕೊಂಡು ತಂದ್ರು. ಅಣ್ಣ, ನೀವು ತರ್ಬೇಕಾದ್ರೆ ಏನು ಪ್ರೈಸಲ್ಲಿ ತಂದ್ರಣ್ಣ? 50,000. ಸೊ ಇವು ಮರಿ ತರ್ಬೇಕಾದ್ರೆ ಮುಂಚೆನೆ 50,000 ಕೊಟ್ಟು ತಂದ್ರೆ. ಅಣ್ಣ, ಮರಿ ಯಾರು ಕೇಳಿದ್ರಣ್ಣ ನಿಮ್ಮ ಹತ್ರ ಬಂದಮೇಲೆ? ಅಣ್ಣ, ಎಲ್ಲಿ ಮಟ್ಟ ಕೇಳಿದ್ರಣ್ಣ? 1.20 ಮಟ್ಟ ಕೊಡ್ತೀರಣ್ಣ ಯಾರ ಮರಿ ಕೇಳಿದ್ರೆ? ಸೊ ಇದು ಆಲ್ಮೋಸ್ಟ್ ನೋಡ್ರಿ ನೀವು 10 ಕಣ ಟೋಟಲ್ ಆಗಿ 10 ಕಣ ಆಗೈತೆ. ಈ ಎರಡಲ್ಲಿ ಪ್ಲೇಸ್ ಆದಮೇಲೆ ಇವ್ರು ನಾಲ್ಕಲ್ಲಿಗೆ ಬಿದ್ಮೇಲೆ ಅಕಸ್ಮಾತ್ ಮರಿ ಕೊಡ್ತಾರಂತೆ. ನಿಮಗೆ ಯಾರು ಮರಿ ಬೇಕಿತ್ತಂದ್ರೆ, ಇಂಟ್ರೆಸ್ಟ್ ಇತ್ತಂದ್ರೆ ಮರಿ ಕೇಳ್ರಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಏನೋ ಹೇಳ್ತೀರಣ್ಣ ಕೊಡೋದಿದ್ರೆ? 98888 98440 16606 6. ಸೊ ಈ ನಂಬರಿಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ, ಸೊ ಎರಡಲ್ಲಿ ಈಗ ಇವತ್ತು ದಾವಣಗೆರೆ ಕಣಲ್ಲಿ ಹಾಕಿದ್ದಾರೆ. ಸೊ ನೀವು ಮರಿ ಆಟ ಏನಾದ್ರು ನೋಡ್ಬಿಟ್ಟು ನಾಲ್ಕು ಕಲರ್ ಏನೋ ಬೇಕಿತ್ತಂದ್ರೆ ಕೇಳಿದರೆ ಈ ಮರಿನ ಕೊಡ್ತಾರಂತೆ. ಸೊ ಇದೇ ಮರಿ ನೋಡ್ಕೊಳ್ರಿ.
ದಾವಣಗೆರೆಯಲ್ಲಿ ಅಡ್ವೆ ಗ್ರೂಪ್ ಅವರು ಆಡ್ಸಿದ್ರಲ್ಲ.
ಹಾಂ, ಸೊ ದಾವಣಗೆರೆಯಲ್ಲಿ ಮೊನ್ನೆ 2 ಲಕ್ಷ ರೂಪಾಯಿ ಕಣ ಆಯ್ತು ನೋಡ್ರಿ ಎಂಟಲ್ಲಿ ಅಡವೆ ಗ್ರೂಪಲ್ಲಿ.
ಸಾಕು ಸಾಕು ಹೇಳಕ್ಕಾಯ್ತು.
ಸೊ ಅದರಲ್ಲಿ ಎರಡಲ್ಲಿ ಇದು ಸೆಕೆಂಡ್ ಪ್ಲೇಸ್ ಆಗೈತಂತೆ.
ಸಾಲ ಮೂಮೆಂಟ್.
ಸೊ ಅದೇ ಮರಿ ನೋಡ್ಕೊಳ್ರಿ ಅಣ್ಣ. Thanks ಅಣ್ಣ. ಮತ್ತು SS Mallikarjun ಅವ್ರ ಬರ್ತ್ಡೇಯಿಂದ ಸೊ ಎಂಟಲ್ಲಿ ಆಲ್ಮೋಸ್ಟ್ HF ಒಂದು ಶೈನ್ ಬೈಕ್ ಇಟ್ಟಿದ್ದಾರೆ. ಸೊ ಆ ಬೈಕ್ HF ಎಂಟಲ್ಲಲ್ಲಿದ್ದು.
ಎರಡು ಅಲ್ಲಿನ ಕುರಿ ಮಾಲೀಕರು ಬೇಗ ಬೇಗ ಬಂದು ಹೆಸರು ನೋಂದಾಯಿಸ್ರಪ್ಪ.
ಸೊ ಇದು ಮರಿ ಕುರಿನಲ್ಲಿ ಬೈಕ್ ಸೈಕಲ್ ಇಟ್ಟಿದ್ರು. ಸೊ ಆ ಸೈಕಲಲ್ಲಿ ಫಸ್ಟ್ ಪ್ಲೇಸ್ ಆಗೈತೆ ನೋಡ್ರಿ ಅಣ್ಣ.
ಎಷ್ಟ್ ಸಲ ಅಂತ ಕರಿಬೇಕು ನಿಮಗೆ, ಮರಿ ಹಾಕ್ಯಂಬಂದಿರಿ,
ಮರಿ ಹೆಸರು ಅಣ್ಣ? ಕಾಲಭೈರವ. ಯಾವ್ದು ಅಣ್ಣ?
ತೋಣ್ಸೆ ಕಾಲಭೈರವ.
ಹೆಸರು ಬರ್ಸ್ಬಾರ್ದು ಮರಿಯ.
ಸೊ ತೋಳುಣ್ಸೆ ಕಾಲಭೈರವ ಅಂತ ಹೇಳ್ಬಿಟ್ಟು ಈ ಮರಿ ಫಸ್ಟ್ ಪ್ಲೇಸ್ ಆಗೈತೆ ಅಣ್ಣ.
ಎರಡು ಅಲ್ಲಿನ ಕುರಿ ಮಾಲೀಕರ
ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ?
ಇಲ್ಲ, ನಾ ಮೊನ್ನೆ ತಗೊಂಬಂದೆ ರೀಸೆಂಟ್ ಆಗಿ.
ಎಲ್ಲಿಂದ ತಂದಣ್ಣ ನೀವು?
ಇಲ್ಲಿ ಧಾರವಾಡ ತಗೊಂಬಂದೆ. ಧಾರವಾಡ
ಸೊ ಧಾರವಾಡದಿಂದ ಈ ಮರಿನ ತಂದಿದ್ದಾರೆ ಅಣ್ಣ. ಮುಂಚೆ ಪ್ಲೇಸ್ ಮಾಡಿದ್ದಣ್ಣ ಇದು
ಮುಂಚೆ 6 7 ಕಣ ಆಗಿದೆ.
ಮರಿ ಕುರಿನಲ್ಲ ಅಣ್ಣ?
ಮರಿಕುರ 7 ಕಣ ಆಗೈತೆ, ನಮ್ಮ ಹತ್ರ ಬಂದು 2 ಕಣ ಆಗಿದೆ, ಟೋಟಲ್ 9 ಕಣ ಆಗಿದೆ.
ಸೊ ಮರಿ ಕುರಿನಲ್ಲಿ ಇವ್ರ ಹತ್ರ ಇರೋದು. ಸೊ ಟೋಟಲ್ ಆಗಿ ಧಾರವಾಡದಲ್ಲಿ ಮುಂಚೆ ತರ್ಬೇಕಾರೆ 6 ಕಣ ಆಗಿತ್ತು. ಸೊ ಇವ್ರ ಹತ್ರ ಬಂದ್ಮೇಲೆ ಒಂದು ಕಣ ಆಗೈತೆ, ಟೋಟಲ್ ಆಗಿ 7 ಕಣ ಆಗೈತೆ. ಸೊ ಇವತ್ತು ದಾವಣಗೆರೆ ಕಣದಲ್ಲಿ ಸೈಕಲ್ನ ಫಸ್ಟ್ ಪ್ರೈಸ್ ಆಗೈತೆ ನೋಡ್ರಿ ಅಣ್ಣ. ನೀವು ಮುಂಚೆ ಮರಿ ತರಕಿನ ಮುಂಚೆ ಅವ್ರ ಹತ್ರ ಪ್ಲೇಸ್ ಮಾಡಿತ್ತಣ್ಣ? ಟೋಟಲ್ 7 ಕಣ ಆಗೈತಣ್ಣ.
ಅವ್ರ ಹತ್ರ 6 ಕಣ 7 ಕಣ ಆಗಿದೆ, 7 ಕಣ ಆಗಿದೆ. ನಮ್ಮ ಹತ್ರ ಬಂದು 2 ಕಣ ಇದೆ, ಟೋಟಲ್ 9 ಕಣ ಆಗಿದೆ.
ಟೋಟಲ್ 9 ಕಣ ಅಣ್ಣ. ಸೊ ಟೋಟಲ್ 9 ಕಣ ಆಗೈತೆ ಅಣ್ಣ. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ ನೀವು ಇದನ್ನ?
ಇಲ್ಲ ಇಲ್ಲ,
ಸೊ ಈ ಮರಿನ ಯಾರ ಕೇಳಿದ್ರೆ ಕೊಡಲ್ಲ ಅಂತ ಹೇಳ್ತಾರೆ. ಸೊ ದಾವಣಗೆರೆಯಲ್ಲಿ ಫಸ್ಟ್ ಪ್ಲೇಸ್ ಆಗೈತೆ ನೋಡ್ರಿ ಸೈಕಲಲ್ಲಿ ಇದು. ಸೊ ಇದೇ ಮರಿ ಹೆಸರು. ಸೊ ತೋಳುಣ್ಸೆ ಮರಿ ಇದು ಅಣ್ಣ. ಮುಂಚೆ ನೀವು ಮರಿ ಎಷ್ಟು ವರ್ಷದಿಂದ ಕಟ್ತೀರಣ್ಣ?
ನಾವೆಲ್ಲ 10 ವರ್ಷ ಆತ್ರಿ ಕಟ್ಟಕ್ಕೆ.
ಸೊ 10 ವರ್ಷದಿಂದ ಮರಿ ಕಟ್ತಾ ಇದ್ದಾರೆ. ಸೊ ಇವ್ರ ಹತ್ರ ಬಂದಮೇಲೆ ಈ ಮರಿನ ಪ್ಲೇಸ್ ಆಗೈತೆ ನೋಡ್ರಿ.
ಕುಂದುವಾಡ ತಿರುಪ ವರ್ಸಸ್ ದೇವರಟ್ಟಿ ಸುಲ್ತಾನ್.
ಸೊ ಅಣ್ಣ ಮರಿ ಯಾರ ಕೇಳಿದ್ರೆ ಕೊಡೋದಿಲ್ಲ ಅಣ್ಣ.
ಇಲ್ಲ, ಮರಿ
ಸೊ ಮರಿನ ಕಮೆಂಟಲ್ಲಿ ಸೆಕ್ಷನಲ್ಲಿ ಮೆನ್ಷನ್ ಮಾಡ್ಬಿಡ್ರಿ, ಯಾರ ಕೊಡ್ತಾರೆ ಮರಿನ ಕೊಡೋದಿಲ್ಲ ಅಂತೇಳಿ. ಅಣ್ಣ ಮುಂಚೆ ನೀವು ತರ್ಬೇಕಾದ್ರೆ ಏನು ಪ್ರೈಸಲ್ಲಿ ತಂದ್ರಣ್ಣ ಮರಿನಿದ್ನ?
1,10,000 ಕೊಡ್ತಾ ಇದೀನಿ ನೋಡ್ರಿ.
ಸೊ ಇವ್ರು ಮರಿ ತರಕ್ಕಿಂತ ಮುಂಚೆನೇ 1,10,000 ಕೊಟ್ಟು ಮರಿ ತಂದರೆ. ಅಕಸ್ಮಾತ್ ಅವ್ರು ಕೊಡ್ತೀನಿ ಅಂತಂದ್ರೂ ನೀವು ಬೆಲೆ ಕಟ್ಟೋಕ್ಕಿಂತ ಮುಂಚೆನೇ ಕೇಳಬೇಕು. ಯಾಕಂದರೆ ಸೊ ನಾನು ಇದನ್ನ ಈ ಮರಿನ 18,000 ತಂದಿದ್ದೆ, 20,000 ತಂದಿದ್ದೆ ಅಂತ ಮೆನ್ಷನ್ ಮಾಡ್ತೀರಿ. ಸೊ ಕುರಿದು ಫೀಲ್ಡಲ್ಲಿ, ಕುರಿ ಫೀಲ್ಡಲ್ಲಿ ಯಾರು ರೀತಿ ಗೊತ್ತಿರ್ತೈತಿ ಎಷ್ಟು ಲಕ್ಷ ತನಕ ಕುರಿಗೆ ಹೋಗ್ತದ ಅಂತೇಳಿ. ಸೊ ಇವ್ರು ತರ್ಬೇಕಾದ್ರೆ 1,10,000 ಕೊಟ್ಬಿಟ್ಟು ಇವ್ರು ಕಣ ಮಾಡಿದಾರೆ ಅಂದಮೇಲೆ, ಸೊ ನೀವು ಈ ಮರಿ ಕುರಿಗೆ ಮುಂಚೆ ತರಕಿನ ಮುಂಚೆ ಎಷ್ಟು ಕಣ ನೋಡಿದ್ರೆ ಅಂತೇಳಿ.
ಈ ಒಂದು ಟೂರ್ನಿಗೆ ಭೀಮಾ ಟಗರಿನ ಮಾಲೀಕರು ಗುತ್ತಿ ಹನುಮಂತರವರು ಆಗಮಿಸಿದರೆ ದಯವಿಟ್ಟು ಅಂಕಣದ ಮಧ್ಯೆ ಬರಬೇಕು.
ಸೊ ಇದು ಫಸ್ಟ್ ಪ್ಲೇಸ್ ಆಗೈತೆ ನೋಡ್ರಿ ಮರಿ ಇದು. ಸೊ ಇದು ಪುನಿ ಅಣ್ಣ ಎಷ್ಟು ರೌಂಡ್ ಆಯ್ತು ಅಣ್ಣ ಟೋಟಲ್?
ಟೋಟಲ್ 5 ರೌಂಡ್.
5 ರೌಂಡ್. 5 ರೌಂಡಲ್ಲಿ ಟೋಟಲ್ 5 ರೌಂಡ್ ಆಗ್ಬಿಟ್ಟು ಇವತ್ತು ಫಸ್ಟ್ ಪ್ಲೇಸ್ ಸೈಕಲ್ ಮಾಡೈತೆ ನೋಡ್ರಿ ಮರಿ ಇದನ್ನು. ಹಾಂ thanks ಅಣ್ಣ. ಓಕೆ, ಅಲ್ಲಿ ಒಂದು ಮರಿ ಐತೆ ನೋಡ್ರಿ ಅಣ್ಣ. ಮರಿ ಹೆಸ್ರು ಅಣ್ಣ? ರಾಕಿ. ಯಾವ್ದು ಅಣ್ಣ? ಸೊ ದಾವಣಗೆರೆ ರಾಕಿ ಅಂತ ಹೇಳ್ಬಿಟ್ರಿ ಹೆಸರು ಅಣ್ಣ. ಮರಿ ಕುರಿಯಿಂದ ನಿಮ್ಮ ಹತ್ರ ಐತಣ್ಣ? ಎರಡಲ್ಲ. ಎಲ್ಲಿ ತಂದಿದ್ದಣ್ಣ ನೀವು? ಬಾಗಲಕೋಟೆ. ಅವ್ರ ಹತ್ರ ಮುಂಚೆ ಪ್ಲೇಸ್ ಆಗಿತ್ತಣ್ಣ? 2 ಪ್ಲೇಸ್. ಮರಿ ಕುರಿ ಇಲ್ಲ ಅಣ್ಣ. ಸೊ ನೋಡ್ರಿ ಇದನ್ನು ಮರಿ ತಂದ್ಬಿಟ್ಟು ಸೊ ಬಾಗಲಕೋಟೆಯಿಂದ ಮರಿ ತಗೊಂಡು ಬಂದಿದ್ದಾರೆ. ಅವ್ರ ಹತ್ರ ಮುಂಚೆ 2 ಪ್ಲೇಸ್ ಆಗಿತ್ತಂತೆ. ಜಿಮ್ ಲವ್ವರ್ ಉಸ್ತಾದ್ ಅಂತೇಳಿ ಮರಿ ಹೆಸರು ಬಿಟ್ರು ಇದು. ಸೊ ಎರಡಲ್ಲಿ ಅಣ್ಣ ಮರಿ ಕುರಿ ನಿಮ್ಮ ಹತ್ರ ಐತಣ್ಣ?
ಹಾಂ, ನಾನೇ.
ಮೂರು ಕಣ ಆಗಿದೆ.
ಮೂರು ಕಣ ಆಗೈತೆ. ನೀವು ಎಲ್ಲಿಂದ ತಂದ್ರಣ್ಣ?
ಮಲೆಬೆನ್ನೂರು.
ಮಲೆ ಬಂದ ಅವ್ರ ಹತ್ರ ಮುಂಚೆ ಪ್ಲೇಸ್ ಆಗಿತ್ತಣ್ಣ?
ಅಲ್ಲೇ ಪ್ಲೇಸ್ ಆಗಿತ್ತು.
ಅಲ್ಲೇ ಪ್ಲೇಸ್.
ಹಾಂ, ನಮ್ಮೂರಾಗೆ ಪ್ಲೇಸ್ ಆಗಿತ್ತು.
ಅಣ್ಣ, ಈಗ ಎರಡಲ್ಲಿ ಬಿದ್ದು ಎಷ್ಟು ತಿಂಗಳಾಯ್ತಣ್ಣ?
ಎರಡು ಎರಡು ಎರಡು.
2.5 ತಿಂಗಳಾಯ್ತು. ಸೊ ನೋಡ್ರಿ, ಎರಡು ಅನಗವಾಡಿಯಲ್ಲಿ ಫೋರ್ತ್ ಪ್ಲೇಸ್.
4 ಪ್ಲಸ್ ಆಗಿದೆ.
ನೀವು ತಂದ್ಮೇಲೆ ಒಂದೇ ಕಣ ಹಾಕಿರೋದಣ್ಣ?
ಹಾಂ, ಒಂದೇ ಕಣ ಹಾಕಿರೋದು ಎರಡು.
ಸೊ ಇವ್ರು ತಂದ್ಮೇಲೆ ಒಂದೇ ಕಣ ಹಾಕಿರೋದು, ಅದು ಅನಗವಾಡಿನಲ್ಲಿ, ಅದು ಸೆಕೆಂಡ್ ಪ್ಲೇಸ್ ಆಗೈತೆ. ಸೊ ಇವ್ರು ದಾವಣಗೆರೆ ಕಣದಲ್ಲಿ ಹಾಕಿದ್ದಾರೆ. ಸೊ ನೋಡ್ರಿ ಅಣ್ಣ, ನೀವು ತರ್ಬೇಕಾದ್ರೆ ಏನು ರೇಟ್ ತಂದ್ರಣ್ಣ?
42,000.
42,000. ನಿಮ್ಮ ಹತ್ರ ಬಂದ್ಮೇಲೆ ಕುರಿ ಕೇಳಿದಾರಣ್ಣ ಯಾರು?
ಭಾಳ ಜನ ಕೇಳ್ಯಾರ.
ಎಲ್ಲಿ ಮಟ್ಟ ಕೇಳಿದಾರಣ್ಣ?
50, 52 ಆ ಥರ.
ಸೊ ನೋಡ್ರಿ, ಈ ರೇಟಲ್ಲಿ ಕೇಳಿದಾರಣ್ಣ. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ? ಸೊ ಈ ಮರಿನ ಕೇಳಿದ್ರೆ ಕೊಡಲ್ಲ ಅಂತ ಹೇಳೋರು. ಸೊ ಅಕಸ್ಮಾತ್ ಕೊಡೋದಿದ್ರೆ ಮೆನ್ಷನ್ ಮಾಡ್ತೀನಿ ನಂಬರಲ್ಲಿ. ಸೊ ಇದೇ ಮರಿ ನಂಬರ್ ನೋಡ್ಕೊಂಡು ಮೆನ್ಷನ್ ಮಾಡ್ಕೊಳ್ರಿ. ಅಕಸ್ಮಾತ್ ನೀವು ಯಾರಾದರೂ ಕಣನ ನೋಡಿದ್ರೆ ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ರಿ.